ಪದ್ಧತಿ ಅಂತೂ ಮುಳುಗಿ ಹೋಯಿತು, ಮುದ್ದತಿಕ್ಕಿಗೆ ಸನ ಬಂತು. ಮಾಯದ ಬಲಿ ಜಗತ್ತಕ್ಕ ಸುತ್ತ ಹಾಕೈತಿ. ಮಾಯದ ಏಣ ಪರದಿ ಒಳಗ ಈಕಿಯ ಮನಸ್ಸ ಹೊಕ್ಕೈತಿ. ಕಾಯದ ನ್ಯಾಯ ಮಾಡು ಪುಣ್ಯಾತ್ಮಗ ಕಲಾ ಸಿಕ್ಕೈತಿ. ಸಿಕ್ಕದಿನ್ಸ ಕಳೆದರ ಹೋಯ್ತು, ಕಳೆದ ಉಳಿದರ ಮುಕ್ತಿನ ಐತು. ಉಳಿದ ವಸ್ತು ಉಳಿವ ಉಳಿತು ಬಹಳ ಜ್ವಾಕಿಲ ಇರುವ ಮಾತದು ಬೇಕಾದವರಿಗೆ ಸಲ್ಲುವುದು. ಅದು ಬ್ಯಾಡ ಅನ್ನುವ ಬಡವಗ ಬಡತನ ಎಂದ ಹಿಂಗೈತಿ. ಬಡವ ದುಡಿದು ತಂದ ಕೂಳಿನ ಕುಂತು ವಿಧಿನೇ ನುಂಗೈತಿ. ನುಂಗಿದ ಬಳಿಕ ಯಾರು ಕೇಳಬೇಕು ನಿಂದು ಹಂಗ ಹಿಂಗ ಅಂದರೇನು, ಹ್ಯಾಂಗರ ಗೆದ್ದು ಹೋಗವ ನಾನು. ಈ ಮಂಗನಾಗಸಿ ಹಾಡಕಿ ಮಾತ್ರ ಒಂದೇ ಲಿಂಗೈತಿ. ಏ ಹಂಗ ಹಿಂಗ ಅಂದರೇನು, ಹ್ಯಾಂಗರ ಗೆದ್ದು ಹೋಗವ ನಾನು. ಮಂಗನಾಗಸಿ ಹಾಡಕಿ ಮಾತ್ರ ಒಂದೇ ಲಿಂಗೈತಿ. ಲಿಂಗ ಇಲ್ಲದ ಅಡಮೂಟ ಎಂತ ಭವಿಗಿ ಕರ್ಕೊಂಡು ಒಯ್ದು ಗವಿಗಿ ಮೂರುವ ಚುಚ್ಚಿ ಕಿವಿಗಿ ಕಳೆದಾರೋ ಮೈಲಿ, ಕಳೆದಾರೋ ಮೈಲಿ. ಇದು ಹ್ಯಾಂಗ ತಿಳಿದಿತ್ತು ಪ್ಯಾಲಿಗೆ, ತಿಳಿದಿತ್ತು ಪ್ಯಾಲಿಗೆ ಕರೆದೊಯ್ ದೇವರ ಕೋಲಿಗೆ, ವಲ್ಲಂದ್ರ ಬಾಲಿಗೆ ಬಿದ್ದಿತ್ತು ಕಾಲಿಗೆ, ಅಳತಿತ್ತು ಕೂಗಿ ಕೂಗಿ, ಅಳತಿತ್ತು ಕೂಗಿ ಕೂಗಿ. ಊಟ ಕುಡ್ಲಾರ ಈಕಿ ಬಸರಾಗಿ, ಈಕಿನ ಬಸರ.
ನಿದ್ರಿಗಣ್ಣಗ ಮಾನವರೆಲ್ಲ ಇದ್ದಷ್ಟು ಆಸ್ತಿ ಕಳ್ಕೊಂಡ್ರು ಖುಲ್ಲ.
ಹೌದು.
ಎಲ್ಲಕ್ಕ ಜಾಗ ಇಲ್ಲದಂಗಾಯ್ತು, ಹ್ಯಾಂಗ ಮಾಡುವುದು? ಮಾಡುದು ಮಾಡಲಾರ್ದ ಕೂಲಿ ನಾವು ಯಾರಿಗೆ ಬೇಡುವುದು? ಬೇಡುವುದು ಕಲಿರಿ ಕರ ಮೊದಲ ಬರ್ಲೆ ಪದ. ಹಾಡೋಗ ಹಾದಿ ಸಿಕ್ಕಿಲ್ಲ ಮತ್ತ ಓದವಾಣಿ ಸಿಕ್ಕಿಲ್ಲಂತ ಓದಿ ಕೆಟ್ಟ ಕೂಚ ಬಟ್ಟಗ ಭಾಳ. ಏ ಹಾಡೋಗ ಹಾದಿ ಸಿಕ್ಕಿಲ್ಲ ಮತ್ತ ಓದವಾಣಿ ಸಿಕ್ಕಿಲ್ಲಂತ ಓದಿ ಕೆಟ್ಟ ಕೂಚ ಬಟ್ಟಗ ಭಾಳ. ಹಾಡದವ್ರ ಮನಿ ಹಾಳು ಪಡ, ಕುಂತು ಕೇಳೋರ ಮನಿಗೆ ಕೇಡ,
ಮುಂದೆ ಅಂತಾನ.
ಸುಮ್ ಕುಂತವ್ರ ಮನಿ ಸುಡುಗಾಡಾಗಿ ಹೋಗುವುದು.
ಈಗ ಹೆಂಗ್ರಿ ಇದು?
ಹೋಗುದು ಹೋಗ್ತಾದ ನಿಮಗೆ ಯಾಕದರ ದುಃಖ ಆಗುವುದು. ಆಗ ಭೋಗ ಯಾರಿಗೆ ಬಿಟ್ಟಿಲ್ಲ ಅಣ್ಣ ಹ್ಯಾಂಗ ನೀಗುವ? ನೀಗಿದವಾಗ ರೋಗ ಇಲ್ಲ, ರೋಗಿಲ್ಲದವಾಗ ಭೋಗ ಇಲ್ಲ, ತ್ಯಾಗಿಗೆ ಮಾತ್ರ ಮಾಯಾ ಶಕ್ತಿ ಸಹ. ನೀಗಿದವಾಗ ರೋಗ ಇಲ್ಲ, ರೋಗಿಲ್ಲದವಾಗ ಭೋಗ ಇಲ್ಲ, ತ್ಯಾಗಿ ಮಾತ್ರ ಮಾಯಾ ಶಕ್ತಿ ಸದಾ. ಏ ಭಾಗಿಸಿದವಾಗ ಭಾಗಕಾರ, ಭಾಗದಿದ್ರ ಗುಣಕಾರ, ವಜಾ ಬಾಕಿಯಾಗಿ ಋಣ ಎಂದ ತೀರುವುದು. ಅದಕ್ಕೆ ಗುಂಡ್ಲೆ ಚಿನ್ನ ಇಟ್ಕೋತಾದ್ರ ಸಂಖ್ಯೆ ಮೀರುವುದು, ಬಡ್ಡಿ ಕೊಡುವುದ್ರೊಳಗ ಖಜೀನಿ ಕಾಸು ಕೈ ಬಿಟ್ಟು ಜಾರುವುದು. ಜಾರಿ ಜಾರಿದ ಹೋದ ಹಣ ತಿರುಗಿ ಎಂದು ಬರುವುದಿಲ್ಲ, ಹಣ ಇಲ್ಲವನ ಹೆಣ ಬಿದ್ದು ಹೊರತಾಡುವುದು. ಜಾರಿ ಜಾರಿದ ಹೋದ ಹಣ ತಿರುಗಿ ಎಂದು ಬರುವುದಿಲ್ಲ, ಹಣ ಇಲ್ಲವನ ಹೆಣ ಬಿದ್ದು ಹೊಲತಾಡುವುದು.
ಈ ಹೆಣ್ಮಗಳು ಕೇಳಿದ್ರ ಮ್ಯಾಗ ಒಂದು ಮಾತು ಸಂಶಯ ಬರ್ಲಕತ್ತದ.
ಏನ್ ಬಂದದ್ರಿ?
ಈಗ ಮನ್ಯಾಗ ದೇವ್ರ ಅದಾನ ಅಂತ ಹೇಳಕತ್ತಾಳಕಿ.
ಹೌದ್ ಹೌದು.
ಹೊರಗಿಲ್ಲ ದೇವ್ರ, ಮನ್ಯಾಗ ದೇವ್ರದ ಅಂತಮ್ಮ, ಹೊರಗೆ ಹುಡುಕ್ಯಾಡಿ ಹೈರಾಣ ಆಗ್ಬೇಡ್ರಿ ಅಂತ ನನಗೆ ಹೇಳಕತ್ತಾಳ.
ಹೌದು. ಹೌದಲ್ರಿ, ಹೇಳ್ಯಾರ.
ನೀ ತಂಗಿ, ನಿನ್ನ ಮನ್ಯಾಗ ದೇವ್ರ ಅದ ಇದ್ದಿದ್ದೆ ಖರೆ ಆದ್ರ, ಈಗ ಈ ಗುಜ್ಜುರ್ ಗುರುಗಳು ಅಂತ ಬರ್ತಾರ ನೋಡ್ರಿ ಇಲ್ಲಿ ನೀವು, ಪೂರಾ ದಿಗಂಬ್ರೆ ಇರ್ತಾರ ಅವರು.
ಹೌದ್.
ಹೊಟ್ಟೆ ತಾಯಿ ಹೊಟ್ಟಿಲಿಂದ ಹುಟ್ಟಿರುವಂತ ಅವರು ಹೊಟ್ಟೆ ಮೈ ಮ್ಯಾಗ ಬಟ್ಟಿ ಹಾಕೊಳ್ಳಂಗಿಲ್ಲ, ಏನೂ ಇಲ್ಲ.
ಹೌದ್. ಹೌದ್ ಹೌದಲ್ರಿ.
ಅವ್ರು ಅಚಾನಕ ಊರಾಗ ಹಾಯ್ದು ಹೋಗುವಂತ ಟೈಮದೊಳಗ ಈಕೆ ನಮ್ಮ ಗೋಲ್ಬಾಯಿ ರೇಖಾ ಹೋತಾಳ ಅವ್ರ ಬಲ್ಲಿ.
ಹೌದ್.
ದರ್ಶನಕ್ಕ ದರ್ಶನಕ್ಕ.
ಹೌದಲ್ರಿ, ಹೋತಾರ.
ಎಷ್ಟೋ ಮಂದಿ ಹೆಣ್ಮಕ್ಳೆಲ್ಲ ಬರ್ತಾರೆ ದರ್ಶನ ಮಾಡೋಗೋಸ್ಕರ. ಖರೆ ಪಾದ ತೆಳಗಿರ್ತಾವ, ಅದಕ್ಕೆ ನಮಸ್ಕಾರ ಮಾಡಂಗಿಲ್ಲ ಈಕಿ.
ಹೌದ್.
ಮ್ಯಾಗ ಗಂಟಿ ಇರ್ತದ ನೋಡ್ರಿ, ಅಳಿಗಾಡ್ತಿರ್ತದಲ್ಲ ಗಂಟಿ, ಆ ಗಂಟಿ ಹೊಡಗಿರ ಮಾತ್ರ ನಮಸ್ಕಾರ ಮಾಡ್ತಾಳ.
ಹೌದ್ ಹೌದಲ್ರಿ. ಹೌದ್.
ಹೌದು.
ಮತ್ತ ಮನ್ಯಾಗ ದೇವ್ರ ಇತ್ತಪ್ಪ ಅಂತಂದ್ರ ಆ ಗಂಟಿಗೆ ಯಾಕೆ ಹೊಡಿಲಿಕತ್ತಿದಿ?
ಹೌದಲ್ರಿ.
ಅದೇನೋ ದೇವ್ರ ತಿಳಿದು ನಮಸ್ಕಾರ ಮಾಡಿದ್ವು, ಮತ್ತೆ ದೆವ್ವ ತಿಳ್ಕೊಂಡು ನಮಸ್ಕಾರ ಮಾಡಿದ್ವಿ.
ಹೌದ್ ಹೌದು.
ಅದಕ್ಕೆ
ಏನಪ್ಪ ಲಿಂಗ ಲಿಂಗ ಅಂತ ತಿಳಿದು ನಮಸ್ಕಾರ ಮಾಡ್ಯಾಳ.
ಹೌದಲ್ರಿ. ಹೌದ್ ಹೌದು.
ಹೊಡಿಲಾಕತ್ತಾಳ ಇಲ್ಲ, ಅದಕ್ಕೆ ಅಳಿಗಾಡ್ಲಕತ್ತಿರ್ತದ.
ಹೌದು.
ಇದಕ್ಕೆ ಹೊಡೆದ್ರೆ ಮಾತ್ರ ಸುಖ ಆತ ತಿಳ್ಕೊಂಡು ಗಂಟಿ ಹೊಡಿಲಾಕತ್ತಿದ್ ಖರೆ, ತೆಳಗ ನಾವು ಕಾಲಿಗೆ ನಮಸ್ಕಾರ ಮಾಡಲಾಗಿದೆ ಯಾಕ?
ಹೌದ್. ಹೌದ್ ಹೌದಲ್ರಿ.
ಅದು ಶರೀರ ಅದಲ್ಲ, ಕಣ್ಣಿಗೆ ಕಾಣ್ತದ, ಹೊರಗಾದಿಲ್ಲ ಅದು. ಈಗಿನ ಕಣ್ಣಿಗೆ ಕಾಣ್ಲಕತ್ತದಿಲ್ರಿ ಅದು.
ಹೌದ್.
ಈ ಮನ್ಯಾಗ ಇದ್ದ ದೇವ್ರ ಕಾಣಿಸಂಗಿಲ್ಲ.
ಹೌದು.
ಈಕಿಗೆ ಏನ್ ಹೇಳಕತ್ತಾಳ? ನನ್ನ ಮನ್ಯಾಗ ದೇವ್ರ ಅದಾನ, ಹೊರಗೆ ಹುಡುಕಾಡಿ ಬರುತ್ತೆ ಹೇಳ್ತಾಳ.
ಏನ್ ಹೇಳ್ತಾರ? ಹೌದು.
ಮತ್ತೆ ಇಲ್ಲಿ ಹೊರಗಿನ ದೇವ್ರಿಗೆ ಮಾತ್ರ ಗಂಟಿ ಹೊಡೆದು ನಮಸ್ಕಾರ ಮಾಡ್ಲಕತ್ತಾಳ ಯಾಕ? ಅದೇ ಏನು ದೇವ್ರ ಹತ್ರ ನಮಸ್ಕಾರ ಮಾಡಿದ್ವು, ಎದ್ರ ಸಂಬಂಧ ನಮಸ್ಕಾರ ಮಾಡಿದ್ವು?
ಏ ಹೌದಲ್ರಿ, ಹೇಳ್ತಾರ ಮಾಸ್ತರ್.
ಮತ್ತೊಮ್ಮೆ ಎದ್ದಾಗ ಅದು ಕ್ಲಿಯರ್ ಆಗ್ಬೇಕು ತಂಗಿ.
ಏ ಹೇಳ್ತಾರ ಹೇಳ್ತಾರ್ರಿ.
ಹ್ಞೂ, ಸುಮ್ಮನೆ ಎಲ್ಲಾರ ನಾ ಮುಂಗೈಯಲ್ಲೇ ನಿನಗೆ ಬರಿತೀನಪ್ಪ ಅಂತ ನಾ ಕೇಳಂಗಿಲ್ಲ.
ಹೌದು.
ಎಲ್ಲಪ್ಪ ಇಟ್ಟಿಟ್ಟೆ ಪುಟ್ಟಿದ್ರಿ, ನಾ ಭಾಳ ಓದ್ತಿದ್ದೀನಿ, ಹಿಂಗೆ ಬರಿತೀನಿ ಅಂತ ಮಕ್ಕಳ.
ಹಾಂ ಹಾಂ, ಅದಕ್ಕೆ ನಮ್ಮ ಅರ್ಜುನ ಅಣ್ಣ ಏನು ಮಾಡ್ಯಾನ ನೋಡಮ್, ಈ ಗೋಲ್ಬಾಯಿ ರೇಖಾದ ನೀರು ಎಟ್ಟದ ನೋಡ್ಬೇಕಂತೇಳಿ ಕುಡಿಸ್ಯಾನ ನಾವು.
ಹೌದು ಹೌದು. ಏನ್ ಮಾಡ್ಯಾನ್ರಿ? ಹೌದ್ ಹೌದು.
ಭಾಳ ಅಸಲ ಅವ ಮನುಷ್ಯ ಎಟ್ಟು ಬುಡ್ಡನ ಆ ಟಂಡವ ಗುಣ ಒಳಗೆ ಅವನ ಬಲ್ಲಿ ನಾವು.
ಹೌದ್ ಹೌದು.
ಹಾಂ ಹಾಂ, ಅದಕ್ಕೆ ನೋಡಮ್ ಹೆಂಗ ಹೆಂಗ ಏನೇನು ಏನೇನು ಮಾತಾಡ್ತಾಳ, ಮತ್ತೊಮ್ಮೆ ಎದ್ದಾಗ ಹೆಂಗೆ ಹೆಂಗೆ ಬರ್ತಾಳ.
ಹೌದು. ಹೌದು. ಹೌದಲ್ರಿ, ನಡೀಲಿ ಮಾಸ್ತರ್.
ಅದಕ್ಕೆ ತಂಗಿ, ನಿನ್ನ ತಳಕ್ಕೆ ಮಾತ್ರ ಸಾಕ್ಷಿ ಇದ್ದವನೇ ಮಾತ್ರ ನಮ್ಮ ಪರಮಾತ್ಮದಾನ. ನಾ ಮೊದಲು ನಿನಗೆ ಕೇಳಿದ್ದೆ, ನಿನ್ನ ತಾಯಿ ಎಲ್ಲಿದಿಂದ ಬಂದಾಳ, ಆಕಿ ಯಾರು, ಇದೇ ಮಾತ್ರ ನಾ ಕೇಳಿದ್ದೆ, ಖರೆ ಆಕಿಗೆ ಹೇಳೋದಾಗಲಿಲ್ಲ.
ಹೌದ್ ಹೌದು. ಹೌದು ಹೌದು ಹೌದು.
ನಿಮಗೆ ತಾಯಿಗೆ ಯಾರ ತಯಾರು ಮಾಡ್ಯಾರ, ಏನ್ ತಾನೇ ತಯಾರಾಗ್ಯಾಳ, ಏನ್ ನಮಗ್ ತಯಾರು ಮಾಡ್ಯಾಳ?
ಏನ್ ಹೌದು.
ನಮ್ಮವನಿಗೆ ಯಾರು ತಯಾರು ಮಾಡಿಲ್ಲ.
ಹೌದು.
ಆಗ ಅವನ ಕೈಯಾಗ ಇವ್ರು ತಯಾರಾಗ್ಯಾರ.
ಹೌದು ಹೌದಲ್ರಿ.
ಹೌದು.
ಹೌದಲ್ಲ?
ಹೌದು.
ಹಾ ಹಾ
ಇದು ಹೇಳಲಕ್ಕ ಏನ್ ತಾನೇ ತಯಾರಾಗಿ ಬಂದಾಳು,
ಹೌದು.
ಹಾ,
ಬೇಕಲ್ಲ ದಾರಿ.
ಹೌದು ಹೌದು.
ಏನು ಯಾರೇ ಮಾಡಿಬಿಟ್ಟಾರು
ಹಾ,
ಏನ್ರಿ?
ಬೇಕಲ್ಲ ಕೆಲಸ.
ಹೌದು ಹೌದು.
ಅದಕ್ಕೆ ಯಾರೇ ತಯಾರು ಮಾಡಿಬಿಟ್ಟಾರೋ ತನ್ನಿಂದ ತಾನೇ ತಯಾರಾಗ್ಯಾಳು.
ಹೌದು, ನೋಡಮ್ರಿ.
ನಮಗಂತಾರ ಸೋಯಮ ಜ್ಯೋತಿ ಅಂತಾರ ನಮಗ.
ಸಂಶಯ ಬರಲ್ಲ. ಹಾ ಹೌದು ಹೌದು.
ಹೌದು ಹೌದು.
ಅದಕ್ಕೆ
ತಾನೇ ವಸ್ತು ತಯಾರಾಗಿದ್ದಕ್ಕ ಸೋಯಮ ಜ್ಯೋತಿ ಅಂತಾರ.
ಹೌದು ಹೌದು.
ಹೌದು ಹೌದು, ತನ್ನಿಂದ.
ನೀ ಯಾವ ವಸ್ತು ಇದ್ದಿ, ಯಾರ ಕೈಯಾಗ ತಯಾರಾಗಿ ಬಂದಿದ್ದು, ಏನ್ ತಾನೇ ತಯಾರಾಗಿದ್ದು
ಹ್ಞೂ, ಹೌದು ಹೌದು ಹೌದು.
ಏ
ಹೇಳ್ತಾ
ಬೇಕಲ್ಲ ಆಧಾರ.
ಏ ಹೇಳ್ತಾರೆ ತಾಯಿನ ಮಾಸ್ತರ್ ಹುಷಾರ ಹೇಳ್ತಾರ.
ಹೇಳ್ತಾ ಹೇಳ್ತಾ ಅದಕ್ಕೆ ನಮ್ಮ ಹಲಸಂಗಿ ಕಾಜ ಕವಿ ಏನಂತಾನ,
ಏನಂತ?
ಹೇಳ್ತಾನ
ಹೆಣ್ಣು ದೇವರಲ್ಲ, ಮಣ್ಣು ದೇವರಲ್ಲ, ಏನು ಮಾಡ್ತಾವ ಗುಡಿಯನ ಕಲ್ಲ?
ಹೌದು.
ಶಿವ ಸೋಹಂ ಶಿವನೇ ನಿನ್ನ ಹೊರತು ದೇವರಿಲ್ಲ ಅಂತ ಹೇಳ ನಾವು.
ಹೌದು ಹೌದು
ಸೋಹಂ ಅನ್ನುವಂಥದ್ದು ಮಾತ್ರ ಅದಕ್ಕೆ ಯಾವಾಗಲೂ ಆಶ್ರಯ ಇಲ್ಲಾರ್ದನೆ ಮಾತ್ರ ಜರುಗುತ್ತಾ ಇದೆ.
ಹೌದು ಹೌದು
ಅದು ಸ್ವಯಂ ಅನ್ನುವಂಥದ್ದು ಮಾತ್ರ ಅದು ಅಷ್ಟೇ ದೇವರದ.
ಹೌದು.
ನೀವು ಯಾರದಿರೋದು ಗೊತ್ತಿಲ್ಲ ಅಂತ ಹೇಳ್ತಾನವ ಹಲಸಂಗಿ ಕಾಜಿಯ.
ಹೌದು ಹೌದಲ್ರಿ. ಹೌದು
ಅದಕ್ಕೆ ಇವೆಲ್ಲ ನೀನು ಭಾವದೊಳಗೆ ಮಾಡ್ಕೊಂಡು ತಂಗಿ ಇಂಥ ದೇವ್ರುಗಳು, ಇವು ದೇವ್ರುಗಳಿಂದ ಏನೂ ಆಗಂಗಿಲ್ಲ.
ಹೌದು. ಹೌದಲ್ರಿ.
ಕಟ್ಟಿಗೆ ದೇವ್ರು ಹುಟ್ಟುದು ಯಾರ ಕೈಯಾಗ?
ಯಾರ ಕೈದಾಗ್ರಿ?
ಪಂಚ
ಕಟ್ಟಿಗೆ ದೇವ್ರು ಹುಟ್ಟುದು ಪಂಚಾಳ ಬಡಿಗನ ಕೈಯಾಗ.
ಹೌದು ಹೌದು.
ಕಲ್ಲು ದೇವ್ರು ಹುಟ್ಟುದು
ಒಡ್ರ ಮಯ್ಯ
ಯಾರ ಕೈಯಾಗ? ಒಡ್ರ ಕೈಯಾಗ.
ಹೌದು.
ಇನ್ನು ಹಿತ್ತಾಳಿ, ತಾಮ್ರ, ಬೆಳ್ಳಿ, ಬಂಗಾರ ಇವೆಲ್ಲ ಎಲ್ಲಿ ಹುಡ್ತಾವ?
ಎಲ್ಲಿ ಹುಡ್ತಾವ್ರಿ?
ಪತ್ತಾರ ಬಲ್ಯ ಹುಡ್ತಾವ. ಇಂಥ ದೇವ್ರುಗಳಿಂದ ಏನೂ ಆಗಂಗಿಲ್ಲ ಅಂತ ಹೇಳ್ತಾರ ಅವ್ರು.
ಹೌದು ಹೌದು.
ತಯಾರು ಮಾಡಿದ್ರು ಸಹಿತ ಅಲ್ಲಿ ಶುದ್ಧೀಕರಣ ಮಾಡ್ಬೇಕಾದ್ರೆ, ಪ್ರಾಣ ಪ್ರತಿಷ್ಠಾಪನೆ ಮಾಡ್ಬೇಕಾದ್ರೆ ಅಲ್ಲಿ ಒಬ್ಬ ಗುರು ಬೇಕು.
ಹೌದು ಹೌದಲ್ರಿ.
ಅದು ಖರೆ ಅದ್ರಿ.
ಹಾ,
ಒಂದ್ ದಿವ್ಸ ಒಂದ್ ದಿವ್ಸ ಥಂಡಿ ಬಿಡ್ಲಾಗತ್ತಂದ್ರೆ ಇದು ಗುಡಿಯನ್ ದೇವ್ರ ತಂದು ಖಟ್ಗಿ ದೇವ್ರ ಹೊಡೆದ ಕೆಸ ಕಾಸ್ಕೊಂಡ್ರ ಯಾರೋ ಶಿಸ್ತಾನ ಸರಿಪ.
ಹೌದು ಹೌದು, ಖರೆ ಅದ, ಖರೆ ಅದ ನೀವು.
ಹೌದು ಹೌದಲ್ರಿ.
ರೊಕ್ಕ ಇಕ್ಕ ಕಂಬಿತ್ರ ಕಳ್ಳರ್ ತಗೊಂಡು ಓಡ್ ಹೋಗ್ತಾರ
ಅದು
ಹೌದು ಹೌದು ಹೌದು
ಪತ್ತಾರ ಬಲಿ ಮಾರ್ಕೊಲಕ್ಕ.
ಗೊಂಬೆ ಯಾರ್ದ್ರಿ ಮಾಸ್ತರ?
ಹೌದು.
ಗೊಂಬಿ ಯಾರ್ದು? ಇವ್ರು ದೇವಿದ ಗೊಂಬಿನೇ ಮತ್ತ ಬ್ಯಾರೆ ಅಂದಿರಿ ಮತ್ತ.
ಹತ್ತ ಅದೇ ಆಗತ್ತೆ. ನಾನು
ದ್ಯಾವ ಇದು ಮೂರ್ತಿ.
ಹೌದು.
ಹೆಚ್ಚ ಕಮ್ಮಿ ಇವ್ರದಾಗ ಅವ್ರದಾಗ ಜಗಳ ಹುಡ್ತಂತ ಚಳವಳಿ ಹತ್ತಂದ್ರೆ ಅವ್ರು ಬಂದು ಹೊಡಿದ್ರೆ ಅದನ್ನು ಬುಕ್ಡಿಯಾಗ ಹೋಗ್ತದ.
ಹೌದು ಹೌದು
ಹೌದು ಹೌದು
ಆಧಾರ ಬೇಕಲ್ಲ.
ಹೌದು ಹೌದು. ಅಕ್ಕಿ ಏನತ್ತ?
ಅದಕ್ಕಾಗ ಅಂದಾರ ಮ್ಯಾಗಿನವನಿಗೆ ಅಂದಾರ ಅವರು, ಸ್ವಯಂ ಜ್ಯೋತಿ ತಾನೇ ನೀನೇ ಇದ್ದೆಪ್ಪ ಅನ್ಕೇಸಿದ್ರು.
ಹೌದು ಹೌದು. ಅಂದ್ರ ಯಾವುದು ಆಶ್ರಯ ಇಲ್ಲ ಅಲ್ಲಿ, ಹೆಣ್ಣುನು ಇಲ್ಲ ಗಂಡೂನು ಇಲ್ಲ, ತನ್ನಿಂದ ತಾನೇ ಮಾತ್ರ ಬೆಳಗ್ತದ ಅಂತ ಹೇಳ್ತಾರ ಅವ್ರು.
ಇಲ್ಲ, ಹೌದು
ಹೌದು ಹೌದು
ಅದಕ್ಕೆ ಏನಂದಾರ ಅವರು, ತಾನೇ ಬೆಳಗತ್ತ ಅದು ತಳ ತಳ ತಾನೇ ಹೊಳಿತದು ಅಂತ ಹೇಳ್ತಾರ ಅವರು.
ಹೌದು ಹೌದು
ಯಾವುದು ಏನೂ ಇಲ್ಲಾರ್ದೇನೆ ಮಾತ್ರ ಓಮೆಂದು ಕುಟ್ಟುವೆ ಸೋಮೆಂದು ಬೀಸುವೆ, ಓಮ ಸೋಮ ಎರಡು ತಿಳಿಬೇಕ ನಾರಿ ಹಾಕವ ಹೇರಿ.
ಹೌದು ಹೌದು.
ಓಮ ಸೋಮ ಎರಡು ತಿಳಿದರ ನಿನಗ ದೂರಿಲ್ಲ ಸ್ವರ್ಗದ ದಾರಿ ಅಂತ ಹೇಳ್ಯಾರ ಅವ್ರು.
ಹೌದಲ್ರಿ, ಹೇಳ್ಯಾರ.
ಅದಕ್ಕೆ ಅಲ್ಲಿ ಅದ ನಾವು ಪರಮಾತ್ಮ ಯಾರು? ಸ್ವಯಂ ಅನ್ನುವಂಥ ದೇವರು ಮಾತ್ರ ಪ್ರತ್ಯೇಕದ ತಂಗಿ.
ಹೌದು ಹೌದು.
ಅದಕ್ಕೆ ನಿಮ್ಮಂಥವ್ರಿಗೆ ಮಾತ್ರ ಕಾಣಿಸಂಗಿಲ್ಲ.
ಹೌದು.
ಇಲ್ಲ. ಹೆಣ್ಮಗಳು ಏನ್ ಮಾಡಾಕತ್ತಾಳ ಗೊತ್ತದ್ರಿ ನಿಮ್ಗ?
ಏನಂತ
ಏನು ಹಗ್ಗ ಸಾಲಾರ್ ಬಡ್ಡಿಗೆ ಟೇಲರ್ ಬಲ್ಲಿ ಹೋಗ್ಕೇಸಿಂದ ಅದು ಅಳತಿ ತೊಗೊಳ ಟೇಪ್ ತಗೊಂಡಳ, ಪೂರಾ ಬ್ರಹ್ಮಾಂಡಕ್ಕೆ ಅಳಿಬೇಕಲ್ಲಕತ್ತಳಕ್ಕಿ.
ಬೈಲ್ ಅಳಿಬೇಕಲ್ಲ ಕತ್ತಾಳ. ಹಾ ಹಾ ಹಾ.
ಹೌದು.
ಹಂಗ್ಯಾಂಗ ಆಗ್ತದ ಎಲ್ಲ.
ಬೈಲ್ ಹೆಂಗ ಆಗಲಿ ಅಳಿಲಕ್ಕ ಆಗ್ತದ್ರಿ? ಆಗಂಗಿಲ್ಲ.
ಅವ್ರ
ಅಂತಿಂತವ್ರಿಗೆ ನಿಗಿಲ್ಲ.
ಹೌದು.
ಅದಕ್ಕೆ ಹಾ.
ಏಸ್ ಹಗ್ಗ ತಂದ್ರ ಬಿ ಆಗಲ್ಲ ಮಾಸ್ತರ.
ಏ ಭಾಗಿಸಿದವಗ ಭಾಗಕಾರ, ಏ ಭಾಗಿಸಿದವಗ ಭಾಗಕಾರ, ಭಾಗದಿದ್ರ ಗುಣಾಕಾರ, ವಜಾ ಬಾಕಿಯಾಗಿ ಋಣ ಎಂದ ತೀರುವುದು. ಅದಕ್ಕ ಗುಂಡ್ಲೆ ಚಿನ್ನ ಇಟ್ಟುವ ಹೋದ್ರ ಸಂಖ್ಯೆ ಇರುವುದು. ಬಡ್ಡಿ ಕೊಡುವುದ್ರೊಳಗ ಖಜೀನಿ ಕಾಸು ಕೈ ಬಿಟ್ಟು ಜಾರುವ. ಜಾರಿದ ಹೋದ ಹಣ ತಿರುಗಿ ಎಂದು ಬರುವುದರನ್ನ. ಹಣ ಇಲ್ಲವರ ಹಣ ಗಳಿಸಬೇಕ್ರಿ ಅಂತದು ನೋಡ್ರಿ ನೀವು ತಿಳಿದು ತಿಳಿದು ಅಳದು ಉಳದು ಬಳೀರಿ ಬಂಗಾರ, ಬಳೀರಿ ಬಂಗಾರ.
ಬರ ಆದ್ರೇನಾಯಿತು ಶೃಂಗಾರ, ಹವದು ಶೃಂಗಾರ. ಹಣ ಗಳಿಸಿದ್ರ ಕಳ್ಳರು ಒಯ್ಬಾರ್ದು, ನೀರಾಗ ತೊಯ್ಬಾರ್ದು, ಬೆಂಕ್ಯಾಗ ಸುಡಬಾರ್ದು. ಇದುವೇ ನಿಜ ಸಾರ, ಇದುವೇ ನಿಜ ಸಾರ. ಸಾರ ತಿಳಿದಾಗ ಮುಕ್ತಿ ಇಲ್ಲ ದೂರ, ಮುಕ್ತಿ ಇಲ್ಲ
ದೂರ.
ಕಣ್ಣಿಲ್ದವಾಗ ಕಣ್ಣು ಕೊಟ್ಟ, ಮುದ್ರು ಕಂದೆ ವಾಡಿ ಮೆಟ್ಟ. ರಾಚೋಟೇಶನ ಪೀಠ ಉಳಿದವರಕ್ಕಿಂತಲೂ ಉದ್ದೈತಿ. ಶ್ರೇಷ್ಠ ಅನುಭವ ಗೈವಿ ಶಾನ ಕವಿತಾ ಜ್ಞಾನಿಗೆ ಸಾಧ್ಯ ಐತಿ. ಎಂತ ಅಲ್ಲದ ಭವಿಗಿಗಳಿಗೆ ಮಾತ್ರ ಬಹಳ ದೂರ ಐತಿ. ಏ ಇದ್ದ ದೇವ್ರು ಇದ್ದಲ ಮರೆತು, ಬಿದ್ದ ದೇವ್ರಿಗೆ ಸುಳಾತು, ಮುದ್ದಲ ಉಳಿದು ಹೊತ್ತ ಬಂತು ಎಂತ ಪದ್ಧತಿ.
ಯಾವುದು?
ಮತ್ತೇನ್ ಕೇಳ್ಯಾರ ಅವರು?
ಏನ್ ಕೇಳ್ಯಾರಿ?
ನಮಸ್ಕಾರಗಳಂದ್ರೆ ಎಷ್ಟದಾವ?
ಹೌದ್ ಹೌದು.
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರು ಅನ್ನೋದು ತಿಳಿಯದೆ ಭಾವದಲ್ಲಿ ಬದಲಾಗಿ ಹುದಲು ಬಿದ್ರ ಹಾಳಾಗಿ ಹೋಗ್ತೀರಿ ನೀವು ಉಳಿಲಾರ್ದೆ ಅಂತ ಹೇಳ್ಯಾರ ಅವರು.
ಹೌದ್ ಹೌದು. ಹೌದಲ್ರಿ, ಹೇಳ್ಯಾರ.
ಇವೇ ಎರಡು ಪ್ರಶ್ನೆ ಕೇಳ್ಯಾರ ಅವ್ರು. ಹಾದಿ ಒಳಗೊಂದು, ಇದು ನಮಸ್ಕಾರ.
ಹೌದು. ನಮಸ್ಕಾರ ಬುದ್ಧಿ.
ಈ ಪದ್ದಾಗ ಬಂದಿದ್ದೀವಿ ಎರಡೇ ಪ್ರಶ್ನೆ ಅಕ್ಕ.
ಹೌದ್ ಹೌದು.
ಹ್ಞೂ, ಮತ್ತೆ ಯಾವ ಉಳ್ದಾವ ತಿಳ್ಕೊಂಡು ವಾದ ಮಾಡಿ.
ಹೌದು.
ಅದಕ್ಕೆ ಎಲ್ಲಾರ್ದು ಚಿಂತೆ ನನಗೆ ಹತ್ತಿಲ್ರಿ.
ಹೌದ್ ಹೌದು.
ಇವು ಎರಡು ಗಡಿಗಳ ಪ್ಯಾಂಟನ್ನು ಹಿಂಗೆ ಕೈ ಕಟ್ಕೊಂಡು ನಿಂತಾವ ನೋಡ್ರಿ, ಹ್ಯಾಂಗ ಹಚ್ಚಿ ನಿಂತಾವ ನೋಡ್ರಿ ಈಗ.
ಹೌದ್, ಹಾಗೆ ಹೇಳಿರ್ತಾರ ಮಾಸ್ತರ.
ಆ ಕಡೆ ಹಂಗೆ ಮನೆ ಕಡೆ ನೋಡ್ಲಕತ್ತಾನ.
ಹೌದ್ ಹೌದು.
ಅಮ್ಮ ಹೊಸ್ದಾಗಿ ಬಂದಾಗ ಏನ್ರಿ?
ಕೂಡ್ರಿ, ಜಾಗ ಮಾಡಿಟ್ಟಾರ, ಕೂಡ್ರಿ, ಕೊಡ ಬರ್ರಿ.
ಹಾ, ಅದಕ್ಕೆ ನಿಮ್ಮ ದಶಿಂದ ಮಾತ್ರ ಇಷ್ಟೆಲ್ಲ ನ್ಯಾಳ ಮಾಡಿ ತೆಳಗ್ ಹಾಸ್ಯಾರ.
ಹೌದು. ಹೌದು.
ಅದಕ್ಕೆ ನೀವು ಬಂದು ಇಲ್ಲಿ ಕುಂದ್ರಲಕ್ಕೆ ಮಾತ್ರ ಇಷ್ಟು ತ್ರಾಸ ತಗೋತೀರಿಪ್ಪ ಅಂತಂದ್ರ ನಾವ್ ಏನ್ ಅನ್ಬೇಕು?
ಹೌದು.
ನಿಮಗೂ ನೋಡಿ ನನ್ನ ಕಾಲ್ನಾಗ ನೂಸ್ಲಾಕತ್ತೇವ.
ಹೌದ್ ಹೌದಲ್ರಿ.
ಹಂಗ ಮಾಡಬೇಡ್ರಿಪ್ಪ. ಅದಕ್ಕೆ ಇಲ್ಲಿ ಏನ್ ಹೇಳ್ತಾರ?
ಏನ್ ಹೇಳ್ತಾರಿ?
ನಮಸ್ಕಾರಗಳಂದ್ರೆ ಅಷ್ಟು ಎಷ್ಟು ಅದಾವ ಜಗತ್ತದೊಳಗಪ್ಪ?
ಹೌದ್ ಹೌದು.
ನನಗೊಂದು ಸಂಶಯ ಬರ್ತದ, ನಮಸ್ಕಾರ ಬುದ್ಧಿ ಇರ್ಲಕ್ಕ.
ಹೌದು.
ನಮಸ್ಕಾರ ಮಾಡ್ದವನಿಗೆ ಎಷ್ಟು ಬೀಳ್ತಾವ ಅಂತ.
ಹೌದಲ್ರಿ.
ಏನು?
ಅಂಕಗಳು.
ಮತ್ತ ನಮಸ್ಕಾರ ಮಾಡಿಸ್ಕೊಂಡವನಿಗೆ ಎಷ್ಟು ಬೀಳ್ತಾವ?
ಹೌದ್ ಹೌದು.
ನಮಸ್ಕಾರ ಅಂದ್ರ ಅವ ಭಾಳ ಇಲ್ಲ ಜಗತ್ತದೊಳಗ, ಒಂದೇ ಆದ ನಮಸ್ಕಾರ.
ಹೌದು.
ಈಗ ಗ್ರಾಮ ಪಂಚಾಯತ್ಯಾಗ ಇದ್ದಾಗ ಯಾವುದೇ ಒಂದು ಮನುಷ್ಯ ಬರ್ತದ, ಅಂಕ ಡೊಂಕ ನಮಸ್ಕಾರ ಮಾಡ್ಕೋತ ಬರ್ತದ, ಅದು ಸ್ವಾರ್ಥ ನಮಸ್ಕಾರ ಅದು.
ಹೌದ್ ಹೌದು.
ದೇವರಿಗೆ ಒಲಿಸುವಂತ ನಮಸ್ಕಾರ ಅಲ್ಲದು.
ಹೌದಲ್ರಿ.
ಏನ್ರ ಒಂದು ನಮಗೂ ಒಂದು ಏನ್ರ ಮನಿ ಆಶ್ರಯ ಯೋಜನೆದಾಗ ಮನಿಗಿನಿ ಹಾಕಿಸ್ತಾನ ತಿಳ್ಕೊಂಡು ಅವ ಡೊಂಕ ಹಾಕೋತ ಬರ್ತಿರ್ತಾನ ಅವ್ನ ಮಾರಿ ಮುಂದೆ.
ಹೌದ್ ಹೌದು.
ಆ ಗ್ರಾಮ ಪಂಚಾಯತಿ ಅಧ್ಯಕ್ಷಗೆ ಅದು ಸಲಾಮ್ ಹೊಡಿತಾರಲ್ಲ.
ಹೌದಲ್ರಿ.
ಸುಮ್ನೆ ಸಲಾಮ್ ಹೊಡಿಯಲಿ ಇವರು.
ಹೌದು.
ಸ್ವಾರ್ಥ ನಮಸ್ಕಾರಗಳು ಇವು ಎಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟ್ದಾಗ ರಪ್ ರೈಟ್ ತಿಳ್ಕೊಂಡು ತೊಡಿ ಹೊಡ್ಕೋತಾರ.
ಹೌದು.
ಅದು ಅಧಿಕಾರ ನಮಸ್ಕಾರ ಅದು.
ಹೌದ್ ಹೌದು.
ಈ ನಮಸ್ಕಾರ ದೇವ್ರಿಗೆ ಹೋಗಿ ಮುಟ್ಟಂಗಿಲ್ಲ.
ಹೌದ್.
ಹೌದಲ್ರಿ.
ಇನ್ನು ಗಾಡ್ಯಾಗ ಕೂತಲ್ಲೇ ಹೋಗ್ತಿರ್ತಾರೆ, ಹೆಣ್ಮಕ್ಳು ಕಳಿಸ್ತಿರ್ತಾರೆ, ತೆಳಗ್ ನಿಂತು ತಾಯಿದರ್ ಏನ್ ಮಾಡ್ತಿರ್ತಾರ?
ಏನ್ ಮಾಡ್ತಾರ್ರಿ?
ಆಕಿ ಗಾಡ್ಯಾಗ ಟಾಟಾ ಅಂತಿರ್ತಾಳೆ, ತೆಳಗ್ ನಿಂತ್ಕೆ ಬಾಯ್ ಬಾಯ್ ಅಂತಿರ್ತಾಳೆ.
ಹೌದ್ ಹೌದಲ್ರಿ.
ಇದು ನಮಸ್ಕಾರ.
ಹೌದ್.
ಇದು ನಮಸ್ಕಾರ ದಂಡಿಗೆ ಮುಟ್ಟುದಲ್ಲ, ಪರಮಾತ್ಮ ಒಲಿಸಿಕೊಳ್ಳುವಂತ ನಮಸ್ಕಾರ ಅಲ್ಲ.
ಹೌದ್.
ನಮಸ್ಕಾರ ಪರಮಾತ್ಮ ಹೋಗಿ ಮುಟ್ಟಬೇಕಾದ್ರೆ ಹೆಂಗ್ ನಮಸ್ಕಾರ ಮಾಡಬೇಕು?
ಹೆಂಗ್ ಮುಟ್ಬೇಕ್ರಿ?
ಚಿತ್ತ ಮನ ಬುದ್ಧಿ ಅಹಂಕಾರ ಜ್ಞಾತೃ ಪಂಚ ಅಂತಃಕರಣಾದಿಗಳು ಏನದಾವಲ್ಲ, ಇವೆಲ್ಲ ಏಕ ಮಾಡಬೇಕು.
ಹೌದ್ ಹೌದ್.
ತನು ದೇವರು ಒಂದು ದಿನ ಸುಳ್ಳದ, ಗಳಿಸಿರುವಂತ ಹಣನೂ ಸುಳ್ಳದ, ಧನನು ಮಾತ್ರ ಒಂದಿನ ಸುಳ್ಳದಪ್ಪ ತಿಳ್ಕೊಂಡು ಯಾವ ದೀರ್ಘದ ನಮಸ್ಕಾರ ಮಾಡ್ತಾನೆ ಹನುಮನ್ ದೇವ್ರಿಗೆ, ಅದೇ ದೇವರು ಹೋಗಿ ಹನುಮನ್ ದೇವ್ರಿಗೆ ಮುಟ್ತದ.
ಹೌದು. ಹೌದ್.
ಅದು ಖರೆ ನಮಸ್ಕಾರ, ಅದು ಒಂದೇ ನಮಸ್ಕಾರ ಜಗತ್ತದೊಳಗೆ.
ಹೌದಲ್ರಿ ಮಾಸ್ತರ.
108 ನಮಸ್ಕಾರಗಳು ಮಾಡೋದು ಬೇಕಾಗಿಲ್ಲ ನೀನು.
ಹೌದ್ ಹೌದ್.
ಇದು ಒಂದು ನಮಸ್ಕಾರ ನೀ ಮಾಡು ಭಾವ ದಿಗಂಬರಾಗಿ.
ಹೌದ್.
ಆ ಹನುಮನ್ ದೇವ್ರು ನಿನಗೆ ಒಲಿತಾನ. ಮುಂದಿನ ವರ್ಷ ಬರೋದ್ರಾಗ ಒಂದು ಗಂಡಸ ಮಗ ಹಡಿತಿದ್ದಂಗಿ.
ನಮಸ್ಕಾರ ಸಲ್ಯಾಕ ಏನೇನ್ ಆಗ್ಯಾವ್ರಿ ಮಾಸ್ತರ?
ಏನೇನಾಗ್ಯಾವ?
ಕ್ರಾಂತಿ ಹೋಗ್ಯಾವ ಕ್ರಾಂತಿ.
ಹಾ ಹಾ ಹಾ.
ಹೌದ್.
ಹೌದು ಹೌದು.
ನಡೀಲ್ರಿ.
ಬರೇ ನಮಸ್ಕಾರ ಮಾಡಿದ್ದಕ್ಕಾಗಿ ಬಸವಣ್ಣ ಡಬಲ್ ನಮಸ್ಕಾರ ಮಾಡ್ದ, ಹರಳಾಗಿ ಪೆಟ್ಟಾಯ್ತು.
ಹೌದ್ ಹೌದಲ್ರಿ.
ಅವ್ರು ಏನು ಮಾಡಿದ್ರು ನೋಡ್ರಿಲ್ಲ.
ಹೌದು.
ಕಲ್ಯಾಣ ಮುಂದು ಮತ್ತು ಹರಳೈನು ಎರಡು ತೊಡಿ ತೆಗೆದು ಆ ಚರ್ಮದಿಂದ ಮಾತ್ರ ಪಾದರಕ್ಷೆ ಮಾಡಿ ಕೊಟ್ಟರು ಒಯ್ದು ಬಸವಣ್ಣಗ.
ಹೌದು.
ಬಸವಣ್ಣ ಅಂದ, ಇವು ನನಗೆ ಸಲ್ಲು ಅಲ್ಲಪ್ಪ, ಕೂಡಲ ಸಂಗಮನಾಥಗೆ ಸಲ್ತವ ತಿಳ್ಕೊಂಡು ಜಗಲಿ ಮ್ಯಾಗಿಟ್ಟು ಪೂಜಾ ಮಾಡಂದ ಅವಕ್ಕೆಲ್ಲ.
ಹೌದು.
ಎರಡು ಪಾದರಕ್ಷಿ ಜಗಲಿ ಮ್ಯಾಗಿಟ್ಟು ಪೂಜಾ ಮಾಡು ಅಂದ ಕೂಡಲೇ ಅವ ಆ ತಲೆ ಮ್ಯಾಗ ಇಟ್ಕೊಂಡು ಪಾಡೋದಾಗ ಇಟ್ಕೊಂಡು ಹೊಂಟಿದ್ದ ಇವ.
ಹೌದಲ್ರಿ. ಹೌದ್ ಹೌದು.
ಯಾರು? ಹರಳಯ್ಯ.
ಹೌದಲ್ರಿ.
ಅವಾಗ ಮಧು ವರ್ಷ ಮ್ಯಾಗ ನಿಂತಿದ್ದಲ್ಲ ಮಾಡ್ಯಾದ ಮ್ಯಾಗ.
ಹೌದ್ ಹೌದು.
ಮಗ ಹರಳೆ ಏನ್ ಹೊತ್ಕೊಂಡು ಹೊಂಟಾನ ತಲೆ ಮ್ಯಾಗ ನೋಡ್ಬೇಕ ತಿಳ್ಕೊಂಡು ಬಂದ ತೆಳಗಿಳಿದು.
ಹೌದು.
ಬಂದ ಹರಳಯ್ಯ ಹೊಂಟಿದ್ದ, ಏನದ ಓ ಪೌಡದಾಗ ಅಂದ.
ಹೌದ್ ಹೌದು.
ಯಪ್ಪ ಏನೂ ಇಲ್ರಿ ಅಂದ.
ಹೌದು.
ಜೋರಿಲ್ಲೇ ಕಸ್ಕೊಂಡು ಮತ್ತ ಕಾಲ್ ಹಾಕಿಬಿಟ್ಟ ಮಗ ಅದ್ರಾಗ.
ಬೆಂಕಿ ಬೆಂಕಿ ಹತ್ತದಂಗ ಹತ್ರ ಮೈಗೆ.
ಮೈ ತುಂಬ ಎಲ್ಲ ಬೆಂಕಿ ಹತ್ತು ನೋಡಿದಿಲ್ಲ.
ಹೌದು.
ಮುಂದೆ ಅದು ಎಷ್ಟೋ ಪರಿತಾಪ ಆಯ್ತು.
ಹೌದ್ ಹೌದಲ್ರಿ.
ಹರಳಯ್ಯನ ಮಗನಿಗೆ ಮತ್ತು ಮಧುವರ್ಷನ ಮಗಳಿಗೆ ಲಗ್ನವಾಯ್ತು.
ಹೌದು.
ಮುಂದೆ ಕಲ್ಯಾಣ ಕ್ರಾಂತಿ ಆಗಿ ಹೋಯ್ತು.
ಬರೇ ನಮಸ್ಕಾರ ಸಲ್ಯಾಕ ಇದು.
ಹಾ, ಇವು ನಮಸ್ಕಾರಗಳು ದಂಡಿಗೆ ಹತ್ತಂಗಿಲ್ಲ ತಂಗಿ.
ಹೌದ್ ಹೌದು.
ಆ ಭಗವಂತ ವರ್ಷುವಂತ ನಮಸ್ಕಾರ ಬೇರೆ ಅದ.
ಹೌದು.
ಅದಕ್ಕೆ ಮತ್ತೇನು ಕೇಳ್ಯಾರ?
ಮತ್ತೇನ್ ಕೇಳ್ಯಾರ್ರಿ?
ಗಣಪತಿ ವಿಷಯ ಒಂದು ಕೇಳ್ಯಾರ.
ಹೌದ್ ಹೌದು.
ಗಣಪತಿಗೆ ಏನು ಶಾಪ ಅದಾವ? ಗಣಪತಿಗೆ ಯಾಕೆ ಸ್ತೋತ್ರ ಮಾಡ್ತೀರಿ ನೀವು?
ಹೌದು.
ಮತ್ತೆ ತಂದಿಗೆ ಯಾಕೆ ನೀವು ಎತ್ತಿ ಹಿಡಿಯಂಗಿಲ್ಲ, ಈ ಮಗನಿಗೆ ಯಾಕೆ ಎತ್ತಿ ಹಿಡಿತೀರಿ?
ಹೌದಲ್ರಿ.
ಅವ್ರಿಗೆ ಏನು ಶಾಪ ಆಗ್ಯದ ಏನಂತ ಅವ್ರು ಕೇಳ್ತಾರೆ.
ಹೌದ್ ಹೌದು.
ಹಂಗೇನಾಗಿಲ್ಲ ಅದು. ಪರಮಾತ್ಮನೇ ಮಾತ್ರ ಒಂದೊಂದು ಕೆಲಸಕ್ಕೆ ಒಬ್ಬೊಬ್ರು ನೇಮಿಸಿರ್ತಾನ ಅವ.
ಹೌದಲ್ರಿ.
64 ಕಲೆಗಳೆಲ್ಲ ಅಧಿಪತಿ ಆಗಪ್ಪ ತಿಳ್ಕೊಂಡು ಈ ಗಣಪತಿಗೆ ಅಧಿಕಾರ ಕೊಟ್ಟನವ, ತಂದಿದ್ದವ.
ಹೌದ್ ಹೌದು.
ಅಧಿಕಾರ ಕೊಟ್ಟನ ತಿಳ್ಕೊಂಡು ಎಲ್ಲರೂ ಅವನ ನಾಮಸ್ಮರಣೆ ಮಾಡ್ತಾರ.
ಹೌದಲ್ರಿ.
ನಮ್ಮವ ಪರಮಾತ್ಮ ಗಣಪತಿಗೆ ಅಧಿಕಾರ ಕೊಟ್ಟ.
ಹೌದು.
ಹೌದ್ ಹೌದು.
ಮತ್ತೆ ಇವ್ರವ ಏನು ಕೊಟ್ಟ ತಯಾರು ಮಾಡಿ?
ಈಕಿ ಬಾಗಲ ಕೈಲ ಕಚ್ಚಿಡಲ್ಲ.
ಹೌದ್ ಹೌದು.
ಕೂಡ್ತಿನ ಒಳಗ ನೀ ಬಾಗಿಲಕ.
ಹ್ಞೂ, ಜಂಪರ್ ತೊಂಬಾರೋ, ಗಗ್ರಿ ತೊಂಬಾರೋ, ಇವೇ ಹಚ್ಚವ್ರಿ ಇವ್ರ ಅಮ್ಮಗಳು.
ಹೌದ್ ಹೌದು.
ಹೌದು.
ಇವ್ರ ಕೆಲಸನೇ ಇಟ್ಟ್ಯಾವ್ರಿ.
ಹೌದು.
ಹೌದರಿ, ನಂಬುದ್ರ ಮಾತ್ರ ಜಗತ್ತದೊಳಗೆ ಸುಖ ಇಲ್ಲ.
ಹೌದು.
ಅಪ್ಪಗ ನಂಬದ ಕೂಡಲೇ ಅವ ಏನ್ ಮಾಡ್ದವ?
ಏನ್ ಮಾಡ್ತಾನ್ರಿ?
ಮೊದಲಿಕ್ಕಿ ತಯಾರು ಮಾಡಿರುವಂತ ರುಂಡ ಛೇದನ ಮಾಡ್ದ.
ಹೌದು.
ಛೇದನ ಮಾಡಿ ಆ ರುಂಡ ಅಟ್ಟೆ ಬಿಟ್ಟಿಲ್ಲವ.
ಹೌದ್ ಹೌದು.
ಮಾಯಮೂರ್ತಿ ಮಕ ಮಾಡ್ಯಾನ. ದರ್ವೊಂದು ಪಾಲಿಕೆ ಮುಂದಿರ್ತದ ನೋಡ್ರಿ, ಇಲ್ಲಿ ಮ್ಯಾಗ ರೌಂಡ್ ಇರ್ತದ, ತೆಳಗ ಒಂದು ಕಟ್ಟಿಗೆ ಚುಚ್ಚಿರ್ತಾರ.
ಹೌದು
ಅದು ಮಾಯಮೂರ್ತಿ ಮಕ, ಮೊದಲಿಂದ ಗಣಪತಿ ಮುಖ.
ಹೌದು ಹೌದು
ಅದು ಮಂಗಳಮೂರ್ತಿ ಅಂತ ತಿಳ್ಕೊಂಡು ಹೆಸರಿತ್ತು ಮೊದಲ, ಬಡ್ಡ್ಯಾಗ ಗಣಪತಿ ಅಲ್ಲವ.
ಹೌದು
ಮುಂದೆ ನಮ್ಮ ಪರಮಾತ್ಮ ಏನು ಮಾಡ್ದ, ಗಣಪತಿ ಅಂತ ಹೆಸರಿಟ್ಟು ಅದಕ್ಕೆ 64 ಕಲೆಗಳಿಗೆಲ್ಲ ಅಧಿಪತಿ ಆಗ ತಿಳ್ಕೊಂಡು ಅಧಿಕಾರ ಕೊಟ್ಟಾನ.
ಹೌದು.
ಅದಕ್ಕಾಗಿ ಎಲ್ಲರೂ ನಾಮಸ್ಮರಣೆ ಮಾಡ್ತೀವಿ ತಂಗಿ. ಅದಕ್ಕೆ ಇಲ್ಲಿ ಏನು ಹೇಳ್ತಾರೆ ಮುಂದೆ ಖ್ಯಾಲಿ ಒಳಗೆ ಹೇಳಬೇಕು.
ಹಾ ನಡಿಲ್ರಿ.
ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಹೊರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಹೊರ್ಯಾಗ, ಮರ್ತು ಒಲೆಗ ಹೋಯ್ತು ಕೊಳ್ಳಿ ಸುಟ್ಟು ಬರಕಾವ.
ಕೊಳ್ಳೆ ತೊಟ್ಟು ಬರೆ ಕಾವೆ ಉಳಲ ಎಂತಾಗದ ಮಾತು. ಕೊಳ್ಳೆ ಸಿಗತಿದೇನೋ ಕಡಿಗೆ ಹೊರ್ಯಾಗ, ಕೊಳ್ಳೆ ಸಿಗತಿದೇನೋ ಕಡಿಗೆ ಹೊರ್ಯಾಗ, ಮರ್ತು ಹೊರ್ಯಾಗ ಹೋಯ್ತು. ಕೊಳ್ಳೆ ತೊಟ್ಟಿ ಬರೆ ಕಾವೆ ಉಳಲ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಹೊರ್ಯಾಗ, ಕೊಳ್ಳಿ ಸಿಗಿಸಿದೇನು ಕಟ್ಟಿಗೆ ಹೊರ್ಯಾಗ, ಮರ್ತು ಒಲೆಗ ಹೋಯ್ತು ಕೊಳ್ಳಿ ಸುಟ್ಟು ಬರಕಾವ.
ಕೊಳ್ಳೆ ತೊಟ್ಟು ಬರೆ ಕಾವೆ ಉಳಲ ಎಂತಾಗದ ಮಾತು. ಏ ಕೊಳ್ಳೆ ಸಿಗತಿದೇನೋ ಕಡಿಗೆ ಹೊರ್ಯಾಗ, ಕೊಳ್ಳೆ ಸಿಗತಿದೇನೋ ಕಡಿಗೆ ಹೊರ್ಯಾಗ, ಮರ್ತು ಹೊರ್ಯಾಗ ಹೋಯ್ತು. ಕೊಳ್ಳೆ ತೊಟ್ಟಿ ಬರೆ ಕಾವೆ ಉಳಲ ಎಂತಾಗದ ಮಾತು.
ಗೋಧಿ ಬಿತ್ತುವಾಗ ಹೋರಿಕರ ಒಂದು ತಪಾಸಿಲ್ಲ ಕಳಿತು,
ಇಲ್ಲೇ ಕಳಿತೋ
ಶೋಧ ಮಾಡಿ ಹಂತಿ ಕಟ್ಟಿ ತೂರಿದರ ರಾಶಿ ಮನೆಗೆ ಬಂತು. ಏ ಹದನಾಗಿ ಬೀಸಿ ಚಪಾತಿ ಮಾಡುವಾಗ, ಹದನಾಗಿ ಬೀಸಿ ಚಪಾತಿ ಮಾಡು ಕರ್ರ ಕಡಿಗಿ ಬಂತು ಕೊಳ್ಳಿ ಸುಟ್ಟು.
ಬಂತು ಹುಟ್ಟಿ ಬರೆ ಕಾವೆ ಎಂತಾಗದ ಮಾತು. ಏ ಕೊಳ್ಳೆ ತೆಗಚಿದೇನೋ ಕಡಿಗೆ ಹೊರ್ಯಾಗ, ಕೊಳ್ಳೆ ತೆಗಚಿದೇನೋ ಕಡಿಗೆ ಹೊರ್ಯಾಗ, ಮರ್ತು ಹೊರ್ಯಾಗ ಹೋಯ್ತು. ಕೊಳ್ಳೆ ತೊಟ್ಟು ಬರೆ ಕಾವೆ ಉಳದ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನು ಕಟ್ಟಿಗೆ ಹೊರಗ, ಕೊಳ್ಳಿ ಸಿಗಿಸಿದನು ಕಟ್ಟಿಗೆ ಹೊರಗ, ಮರೆತು ಒಲೆ ಹೋಯ್ತು ಕೊಳ್ಳಿ ಸುಟ್ಟು ಬರಕ.
ಕೊಳ್ಳೆ ತೊಟ್ಟು ಬರೆ ಕಾವೆ ಉಳದ ಎಂತಾಗದ ಮಾತು. ಕೊಳ್ಳೆ ತೆಗಚಿದೇನೋ ಕಡಿಗೆ ಹೊರ್ಯಾಗ, ಕೊಳ್ಳೆ ತೆಗಚಿದೇನೋ ಕಡಿಗೆ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳೆ ತೊಟ್ಟು ಬರೆ ಕಾವೆ ಉಳದ ಎಂತಾಗದ ಮಾತು.
ಏ ಜನ ಇಲ್ಲದಲ್ಲಿ ಜಾತ್ರೆ ಹೋಗನಂದ್ರ ಹಾದಿನ ಹರದೀತು,
ಬಿತ್ತು
ಮನೆ ಆದಕರ ಅಂಗಳ ಇಲ್ಲ ಇದು ಎಂತ ಗಮ್ಮತೋ. ಸನಿ ನರ್ಮನಿಯವರು ಎನ್ಗೂಡ ಮಾತಿಲ್ಲ, ಸನಿ ನರ್ಮನಿಯವರು ಎನ್ಗೂಡ ಮಾತಿಲ್ಲ, ಮಾಡಿ ಅವರು ಸತ್ತು ಕೊಳ್ಳಿ ಸುಟ್ಟು ಬರಕ.
ಮಾಡಿ ಹೊರಿ ಅಭಿಶಾತ ಕೊಳ್ಳೆ ದೊಡ್ಡ ಬರಕಾವೆ ಎಂತಾಗದ ಮಾತು. ಏ ಕೊಳ್ಳೆ ಸಿಗಸಿದೇನು ಕಡಿಗೆ ಹೊರ್ಯಾಗ, ಕೊಳ್ಳೆ ಸಿಗಸಿದೇನು ಕಡಿಗೆ ಹೊರ್ಯಾಗ, ಮರ್ತು ಹೊರ್ಯಾಗ ಹೋಯ್ತು. ಕೊಳ್ಳೆ ದೊಡ್ಡ ಬರಕಾವೆ ಎಂತಾಗದ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನು ಕಟಿಗಿ ಹೊರ್ಯಾಗ, ಕೊಳ್ಳಿ ಸಿಗಿಸಿದನು ಕಟಿಗಿ ಹೊರ್ಯಾಗ, ಅದು ಮರೆತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟು ಬರೆ ಕಾಮ ಉಳ್ದದ.
ಎಂತಾಗದ ಮಾತು. ಕೊಳ್ಳಿ ಸಿಗಸಿದನು ಕಡ್ಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದನು ಕಡ್ಗಿ ಹೊರ್ಯಾಗ, ಮರೆತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟು ಬರೆ ಕಾವೆ ಉಳದ ಎಂತಾಗದ ಮಾತು.
ಯಪ್ಪ ಸತಿಪತಿ ಕೂಟ ಕೂಡಾಗ ಮತ್ತೊಬ್ಬಕಿ ಹೊಟ್ಟಿ ಮಾತ್ರ ನಿಂತು. 9 ತಿಂಗಳ ತುಂಬಿ ಪ್ರಸೂತಿ ಗಾಳಿ ಪೆಟ್ಟ ಬಡಿತೋ. ಸತ್ಯ ಸತ್ಯ ಬಣತಾನ ಮಾಡುವ, ಸತ್ಯ ಸತ್ಯ ಬಣತಾನ ಮಾಡು ಸೂಲಗಿತ್ತಿ ಹೆಂಗಸ ಹಡಿತೋ. ಕೊಳ್ಳಿ ಸುಟ್ಟು ಬರೆ ಕಾಮ.
ಕೊಳ್ಳಿ ಸುಟ್ಟಿ ಬರೆ ಕಾವೆ ಉಳದ ಎಂತಾಗದ ಮಾತು. ಕೊಳ್ಳಿ ಸಿಗಸಿದನು ಕಡ್ಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದನು ಕಡ್ಗಿ ಹೊರ್ಯಾಗ, ಮರೆತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೆ ಉಳದ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನು ಕಟಿಗಿ ಹೊರ್ಯಾಗ, ಕೊಳ್ಳಿ ಸಿಗಿಸಿದನು ಕಟಿಗಿ ಹೊರ್ಯಾಗ, ಅದು ಮರೆತು ಒಲೆ ಹೋಯ್ತು. ಕೊಳ್ಳಿ ಸುಟ್ಟು ಬರೆ ಕಾಮ.
ಉಳದ ಎಂತಾಗದ ಮಾತು. ಕೊಳ್ಳಿ ಸಿಗಸಿದನು ಕಡ್ಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದನು ಕಡ್ಗಿ ಹೊರ್ಯಾಗ, ಮರೆತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೆ ಉಳದ ಎಂತಾಗದ ಮಾತು.
ಏನ್ ಹೇಳ್ಯಾನ ಕವಿ ಇಲ್ಲಿ?
ಏನ್ ಹೇಳ್ತಾನ್ರಿ?
ಕೊಳ್ಳಿ ಸಿಗಿಸಿದ ಕಟ್ಟಿಗೆ ಹೊರ್ಯಾಗ ಮರೆತು ಒಲ್ಯಾಗ ಹೋಯ್ತು.
ಹೌದ್ ಹೌದು
ಕೊಳ್ಳಿ ಸುಟ್ಟು ಬರೇ ಕಾವು ಉಳ್ದದ ಎಂತ ಆಗದ ಮಾತು.
ಹೌದು
ಹೊರಗೆ ಹುಡುಕ್ಯಾಡಿದ್ರ ಇದು ವಿರುದ್ಧ ಆಗ್ತದ, ಇಲ್ಲೇ ಹುಡುಕ್ಯಾಡ್ಬೇಕಾಗ್ತದ ತಂಗಿ.
ಹೌದ್ ಹೌದಲ್ರಿ. ಹೌದ್
ಕೊಡ್ಲಿ ಸಿಗಿಸಿದ ಕಟ್ಟಿಗೆ ಹೊರ್ಯಾಗ ಮರೆತು ಒಲ್ಯಾಗ ಹೋಯ್ತು ಅಪ್ಪ ಅಂತಂದ್ರ ಕೊಡ್ಲಿ ಸುಟ್ಟು ಬರೇ ಕಾವು ಉಳ್ದದ ಎಂತ ಆಗದ ಮಾತು.
ಹೌದ್ ಹೌದ್.
ಈಗ ಯಾರೇ ಬೀಡಿ ಸೇದ ನೋಡ್ತಿರ್ತಾಳೆ ಹೆಣ್ಮಗಳು.
ಹೌದ್ ಹೌದಲ್ರಿ.
ಆ ಕಡ್ಡಿ ಒಳಗಿಂದ ಕಡ್ಡಿ ತೊಗೊಂಡು ಕೊರ್ರತ್ತ ಕೊರ್ದ್ರಾಯ್ತು, ಮುಂದಿನ ಮದ್ದು ಅನ್ನುವಂಥದ್ದು ಕೊಡ್ಲಿ ಇರ್ತದ ನೋಡ್ರಿ, ಅದು ಸುಟ್ಟು ಹೋಗ್ತದ, ಕಾವು ಉಳಿತದ.
ಹೌದ್.
ಹಿಂಗೆ ಏನ್ರಿ ಹೇಳಂಗಳಕಿ ತಲೆ ಓಡಿಸ್ಬೇಡ ತಂಗಿ ಇದು.
ಹಂಗೇನಿಲ್ಲಲ್ರಿ ಮಾಸ್ತರ್. ಹೌದ್ ಹೌದು
ಹಾ
ಹೆಣ್ಮಗಳು ಕಂಡಪಟ್ಟಿ ಶಾಣೆ ಹೇಳ್ರಿ.
ಹಾ
ಆ ಗೋಲ್ ಭಯ ತಿಪ್ಪನ ಕಾಗದ ಹಿಡಿದು, ಮನ್ಯಾನ ಕಾಗದ ಹಿಡಿದು, ಸಾಲ್ಯಾನ ಕಾಗದ ಕಂಡಪಟ್ಟಿ ಓದಾಡಕಿ.
ಹಾ
ಹೌದ್ ಹೌದು
ಹೌದು ಹೌದು, ಖರೆ ಅದು, ಖರೆ ಅದು.
ಹಿಂಗೆ ಹೇಳಕ್ ಹೋಗ್ಬೇಡ್ರಿ. ಹಾ.
ಅದಕ್ಕೆ ಹಿಂಗೆ ಏನ್ರಿ ಹೇಳಿ.
ಹೌದು
ಇನ್ನು ಮತ್ತ ಸತಿಪತಿ ಅಂದ್ರೆ ಗಂಡ ಹೆಂಡತಿ ಇಬ್ರು ಕೂಡುವಂತ ಟೈಮ್ದೊಳಗ ಮತ್ತೊಬ್ಬಕ್ಕಿಗೆ ಹೊಟ್ಟಿ ನಿಂತದತ್ತ.
ಹೌದ್ ಹೌದು ಹೌದಲ್ರಿ.
ಇದು ಹೆಂಗೆ ಹೇಳ್ತಾಳ?
ಹೌದು
ಈಗ ಗಾಣಗಳಿದ್ದು ಹಿಂದ, ಈಗೆಲ್ಲ ಹೋಗ್ಯಾವ ಗಾಣ ಫ್ಯಾಕ್ಟ್ರಿಗೆ ಹೋಗ್ತಾವ ಕಬ್ಬ. ಆ ಗಾಣ ಮಾಡುವಂತ ಟೈಮ್ದೊಳಗ ಕಬ್ಬು ಹೋಗಿ ಹಾಲಿನ್ಯಾಗ ಬಿದ್ದುವಪ್ಪ ಅಂತಂದ್ರೆ ನೋಡೋದಕ್ಕೆ ಬಸರಾದಂಗಾಯ್ತು.
ಹೌದು ಹೌದು
ಇನ್ನು ಅಲ್ಲಿ ಸೂಲಿಗೀತಿ ಬೇಕಪ್ಪ ಅಂತಂದ್ರೆ ಬೆಲ್ಲ ಹಾಕ್ಲಕ್ ಸೂಲಿಗೀತಿ ಬೇಕಲ್ಲ ಅಲ್ಲಿ.
ಹೌದು ಹೌದಲ್ರಿ.
ಮತ್ತೆ ಹಿಂಗೇನ್ರ ತಲೆ ಓಡಿಸಿ ಹೇಳಿ ಐತೀನಿ ಮತ್ತೆ.
ಹಂಗೇನಿಲ್ಲಲ್ರಿ ಮಾಸ್ತರ್.
ಅದಕ್ಕೆ ಮತ್ತೇನು ಹೇಳ್ತಾನೆ ಇಲ್ಲಿ?
ಮತ್ತೇನ್ ಹೇಳ್ತಾನ್ರಿ?
ಆಕಳ ಇದಿಲ್ಲ, ಹಾಲಿಗೆ ಕಡಿಮೆ ಇಲ್ಲ, ಇಳುವರಿ ಇಲ್ದಂಗಾಯ್ತು. ಮೂರ್ ಲೋಕ ತಿರುಗುದು ಕಾಲಿಲ್ಲ ಕುದುರಿ, ನೀರಿಲ್ಲ ಹೊಯ್ ಹಾಯ್ತು. ಯಪ್ಪ ಸಾಕಿದ ನಾಯಿ ಬಿಟ್ಟು ಸೈರ್ಯ ನಾಯಿ ಬಂದು, ಸಾಕಿದ ನಾಯಿ ಬಿಟ್ಟು ಸೈರ್ಯ ನಾಯಿ ಬಂದು.
ಹಿಡದಿತ್ತು ಕೊಳ್ಳಿ ಸುಟ್ಟಿ ಬರೆ ಕಾವೆ ಉಳದ ಎಂತಾಗದ ಮಾತು. ಕೊಳ್ಳಿ ಸಿಗಸಿದನು ಕಡ್ಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನು ಕಟ್ಟಿಗೆ ಹೊರಾಗ, ಕೊಳ್ಳಿ ಸಿಗಿಸಿದನು ಕಟ್ಟಿಗೆ ಹೊರಾಗ, ಮರೆತು ಒಲ ಹೋಯ್ತು. ಕೊಳ್ಳಿ ಸುಟ್ಟು ಬರಕ.
ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು.
ಆನೆ ಹೇಳ್ತಿ ಒಂದು ಹೇನ ಕಂಡನು ದಾರ್ಯಾಗ ಬೆಟ್ಟಾಯ್ತು. ಶ್ವಾನ ಓಡತಿತ್ತು, ಮಲಬೆನ್ನ ಹತ್ತಿತ್ತು, ಕುರಿ ನೋಡಿ ನಗುತ್ತಿತ್ತು. ಆ ಮಾನುಳ್ಳ ಬೆಕ್ಕಿಗೆ ಇಲಿ ಬೆನ್ನ ಹತ್ಯಾದ, ಮಾನುಳ್ಳ ಬೆಕ್ಕಿಗೆ ಇಲಿ ಬೆನ್ನ ಹತ್ಯಾದ, ಮರ್ಯಾದಲ್ಲಿ ಹೋಯ್ತು.
ಮರ್ಯಾದೆಯಲ್ಲಿ ಹೋಯ್ತೋ ತಮ್ಮ, ಮರ್ಯಾದೆಯಲ್ಲಿ ಹೋಯ್ತೋ. ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು. ಏ ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು.
ಕೊಳ್ಳಿ ಸಿಗಿಸಿದನು ಕಟ್ಟಿಗೆ ಹೊರಾಗ, ಕೊಳ್ಳಿ ಸಿಗಿಸಿದನು ಕಟ್ಟಿಗೆ ಹೊರಾಗ, ಅದು ಮರೆತು ಒಳಗ ಹೋಯ್ತು. ಕೊಳ್ಳಿ ಸುಟ್ಟು ಬರಕ.
ಕಾವೇ ಉಳದ ಎಂತಾಗದ ಮಾತು. ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟ್ಗಿ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು.
ಏ ಅಂದೇವಾಡಿ ವರ ಕವಿಗಳ ಜಾಗ ದೇಶಕ್ಕ ಹೆಸರಾಯ್ತು. ಬಂದು ಜವಾಬ್ ಹೇರ್ರೆ ವರ್ಷದ ಮುದ್ದತ ಕಡಿ ಹಾಕ್ತೀನಿ ಸ್ವಂತ. ಆ ಕಂದ ಕವಿಗಾರ ಗೈವಿಸ ಜಡದ, ಕಂದ ಕವಿಗಾರ ಗೈವಿಸ ಜಡದ,
ಕೀಲಿ ಬಂದ ಬಸ್ತೋ ತಮ್ಮ, ಕೀಲಿ ಬಂದ ಬಸ್ತೋ. ಕೊಳ್ಳಿ ಸಿಟ್ಟು ಬರೆ ಕಾವೇ ಉಳದ ಎಂತಾಗದ ಮಾತು.
ಕೊಳ್ಳಿ ಸುಟ್ಟು ಬರಕ.
ಕೊಳ್ಳಿ ಸಿಗಸಿದೇನು ಕಟ್ಗೆ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟ್ಗೆ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು. ಕೊಳ್ಳಿ ಸಿಗಸಿದೇನು ಕಟ್ಟಿಗೆ ಹೊರ್ಯಾಗ, ಕೊಳ್ಳಿ ಸಿಗಸಿದೇನು ಕಟ್ಟಿಗೆ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟು ಬರೆ ಕಾವೇ ಉಳದ ಎಂತಾಗದ ಮಾತು. ಕೊಳ್ಳಿ ಸಿಗಸಿನಿ ಕಟ್ಟಿಗೆ ಹೊರ್ಯಾಗ, ಕೊಳ್ಳಿ ಸಿಗಸಿನಿ ಕಟ್ಟಿಗೆ ಹೊರ್ಯಾಗ, ಮರ್ತು ಒಲ್ಯಾಗ ಹೋಯ್ತು. ಕೊಳ್ಳಿ ಸುಟ್ಟಿ ಬರೆ ಕಾವೇ ಉಳದ ಎಂತಾಗದ ಮಾತು.